So ನಮಸ್ತೆ ಗೆಳೆಯರೇ, welcome to Believer Trader. Okay, pre market morning session ಒಳಗಡೆ ಇವತ್ತು 25/9/2024 ಏನೇನಾಗಿದೆ ಗ್ಲೋಬಲ್ ಒಳಗಡೆ. ಸಿ ನಂಬರ್ 1, ಓಕೆ, ಗ್ಲೋಬಲ್ ಒಳಗಡೆ ಓಕೆ US markets ನೋಡ್ಕೋಬೋದು, ಆಲ್ಮೋಸ್ಟ್ ನೆಗೆಟಿವ್ ಇದೆ. ಓಕೆ, ಆ್ಯಂಡ್ ಕೆಲವೊಂದು other sectors of that US ಸ್ವಲ್ಪ ಫ್ಲಾಟ್ ಆಗಿದೆ. If you compare to the European market, so okay sir, flat ಇದೆ. ಬಟ್ ನಮ್ಮ ಗಿಫ್ಟ್ ನಿಫ್ಟಿ ಶೋ ಮಾಡ್ತಾ ಇರೋದು 59 points negative sir. So 0.2% negative ಕಾಣ್ತಾ ಇದೆ. ಆ್ಯಂಡ್ ಯುರೋಪಿಯನ್ ಮಾರ್ಕೆಟ್ಸ್ಗೆ ಆ್ಯಂಡ್ US ಮಾರ್ಕೆಟ್ಸ್ಗೆ ಕಂಪೇರ್ ಮಾಡಿ, ಈವನ್ ಏಷ್ಯನ್ ಮಾರ್ಕೆಟ್ಸ್ ಕೂಡ ಕಂಪೇರ್ ಮಾಡಿದ್ರೆ we have something negative here. ನೀವೇನು ಮಾಡ್ಬೋದು, ಸಿಂಪಲ್ ಏನು ಮಾಡ್ಬೋದು ಸರ್, ಇಲ್ಲಿ ಟ್ರೇಡಿಂಗ್ ವ್ಯೂ ಹೋಗ್ಬೋದು. ಟ್ರೇಡಿಂಗ್ ವ್ಯೂ ಹೋಗಿ ಚೆಕ್ಔಟ್ ಮಾಡ್ಬೋದು ನಿಫ್ಟಿ ಏನು ಶೋಕಾಸ್ ಮಾಡ್ತಾ ಇದೆ. ಓಕೆ, ಸಿಂಪಲ್ ಆಗಿ ಯಾವ ರೀತಿ ಥಿಂಕ್ ಮಾಡ್ತೀರಿ, ಹೆಂಗೆ ಇದು ನೆಗೆಟಿವ್ ಅಂತ ಥಿಂಕ್ ಮಾಡ್ತೀರಿ. ನಮ್ಮ ಮಾರ್ಕೆಟ್ ನಿನ್ನೆ ಕ್ಲೋಸ್ ಆಗಿದ್ದ ಲೆವೆಲ್ ಇಲ್ಲಿದೆ. ಓಕೆ, ಇವತ್ತು ಓಪನ್ ಆಗಿ ಮಾರ್ಕೆಟ್ ಟ್ರೇಡ್ ಆಗ್ತಾ ಇರೋದು ಇಲ್ಲಿದೆ 25,925. ಇದ್ರ ಡಿಫ್ರೆನ್ಸ್ ಏನದಪ್ಪ ಅದನ್ನು ನಾವು ಹೇಳೋದು ಸರ್, ಮಾರ್ಕೆಟ್ ಇವತ್ತು ಗ್ಯಾಪ್ ಅಪ್ ಆಗ್ಬೋದಾ, ಗ್ಯಾಪ್ ಡೌನ್ ಆಗ್ಬೋದಾ? ಯಾಕೆ ಗಿಫ್ಟ್ ನಿಫ್ಟಿನ ಫಾಲೋ ಮಾಡ್ತೀವಿ? ಸಿಂಪಲ್ ಆಗಿ ಹೇಳ್ತೀವಿ sir, this is what which is following the global ಇಂಡೆಕ್ಸ್ಗಳನ್ನ ಇದು ಫಾಲೋ ಮಾಡ್ತಾ ಇರುತ್ತೆ. ಸೊ ಅದ್ರ ಪ್ರಕಾರ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾ ಇದೆ, ನೆಗೆಟಿವ್ ಶೋಕಾಸ್ ಮಾಡ್ತಾ ಇದೆ, ನಂಬರ್ 1. ಓಕೆ, ಸೊ ನಿಫ್ಟಿ ಏನಾದರೂ -50 ಪಾಯಿಂಟ್ಸ್ ಆದವು ಆದರೆ you expect at least 100 points negative in the bank Nifty. ಹೆಂಗೆ ಹಂಗೆ ಹೇಳ್ತೀರಿ ಸರ್? ಸಿಂಪ್ಲಿ ನಿಫ್ಟಿ ಒಳಗಡೆ 35 to 40%, 35% sir the contribution of the banks here. Okay, ಅಂದರೆ ವೇಟೇಜ್ ಜಾಸ್ತಿ ಇದೆ. ಸೊ ಇನ್ ಕೇಸ್ ನೀವೇನು ಮಾಡ್ತೀರಿ, ಸಿಂಪಲ್ ADR ಹೋಗ್ತೀರಿ. ADR ಒಳಗೆ ನೋಡ್ಕೋಬೋದು ನೀವಿನ್ನೇ ಮಾರ್ಕೆಟ್ನಲ್ಲಿ ಎಷ್ಟು ಕ್ಲೋಸ್ ಆಗಿದೆ. Infosys close 0.5%, ICICI Bank 0.35%, HDFC Bank 0.08% plus, that's it. Wipro 0.47. So ಇವುಗಳನ್ನು ನೋಡಿ ಸಿಂಪಲ್ ಆಗಿ ಅನಾಲಿಸಿಸ್ ಮಾಡ್ಬೋದು, ಆರ್ಬಿಟ್ರೇಜ್ ಚೆಕ್ ಮಾಡ್ಬೋದು. Let's look at here. So ನೋಡ್ಕೋಬೋದು ನಮ್ಮ ಮಾರ್ಕೆಟ್ನಲ್ಲಿ. ಓಕೆ, ಈಗ BANK NIFTY ಒಳಗಡೆ ಸ್ಪೆಷಲಿ ICICI Bank 0.25 ನಮ್ಮಲ್ಲೇ ಕ್ಲೋಸ್ ಆಗಿದ್ದು, ಬಟ್ ಹೊರಗಡೆ ಮಾರ್ಕೆಟ್ ಅಡಿಷ್ನಲ್ ನೆಗೆಟಿವ್ ಇದೆ. ಓಕೆ, ನಮ್ಮ ಮಾರ್ಕೆಟ್ನಲ್ಲಿ HDFC Bank close ಆಗಿದ್ದು 0.47, ಹೊರಗಡೆ ಮಾರ್ಕೆಟ್ನಲ್ಲಿ 0.08%, ಅಂದರೆ ಇನ್ನೂ ಕಡಿಮೆ ಅಲ್ಲಿ ಕ್ಲೋಸ್ ಆಗಿದೆ. ಸೊ this highest chance ಮಾರ್ಕೆಟ್ನಲ್ಲಿ ನಿಮಗೆ ಸ್ವಲ್ಪ ನೆಗೆಟಿವ್ ಓಪನ್ ಆಗೋ ಚಾನ್ಸ್ ಇದೆ by looking at the ADR here, American depository receipts. Okay, very nice. So ಅರ್ಥ ಆಗ್ತಿದೆ. And one more thing I want to show you, this one Reliance Industries GDR ಇದೆ, ಗ್ಲೋಬಲ್ ಡಿಪಾಸಿಟ್ ರಿಸಿಪ್ಟ್ಸ್. ಇದು ನಿಮಗೆ UK ಒಳಗೆ ಲಿಸ್ಟೆಡ್ ಇರ್ತದೆ. ಅದಕ್ಕೋಸ್ಕರ ಯೂಶಲಿ 12 ಗಂಟೆ 12:30ಗೆ ಯೂಶಲಿ UK ಏನಾದರೂ ಮಾರ್ಕೆಟ್ ಓಪನ್ ಆದಾಗ ಹೆಚ್ಚು ಕಮ್ಮಿ ರಿಲಯನ್ಸ್ ಒಳಗೆ ಮೇಲೆ ಕೆಳಗಡೆ ಆಗ್ತಾ ಇರ್ತದೆ, right? See this one, Reliance is closed about 0.42% negative. So simple ಆಗಿದೆ ನೋಡ್ಕೊಳ್ರಿ, ರಿಲಯನ್ಸ್ ನಮ್ಮ ಮಾರ್ಕೆಟ್ನಲ್ಲಿ ಏನು ಆಗಿ ಕ್ಲೋಸ್ ಆಗಿದೆ. ಸೊ ನಮ್ಮ ಮಾರ್ಕೆಟ್ನಲ್ಲಿ ರಿಲಯನ್ಸ್ ಕ್ಲೋಸ್ ಆಗಿದ್ದು around, you can see this one, 0.27% ಏನೋ ಕ್ಲೋಸ್ ಆಗಿದೆ ನೆಗೆಟಿವ್. ಸೊ 0.27 ನೆಗೆಟಿವ್ ಆದರೆ ನಮ್ಮ ಮಾರ್ಕೆಟ್ನಲ್ಲಿ ಕಡಿಮೆಗಿಂತ ಜಾಸ್ತಿ ಅಲ್ಲಿ ನೆಗೆಟಿವ್ ಆಗಿದೆ ಅಂದ್ರೆ, ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆದಮೇಲೆ ಅವರ ಮಾರ್ಕೆಟ್ ಕ್ಲೋಸ್ ಆಗಿರ್ತದೆ. ಸಿ, because ಇದನ್ನು ಈಸಿಲಿ ತಿಳ್ಕೊಬೋದು. ಸಿ this one, ಈಗ ಲಂಡನ್ ಮಾರ್ಕೆಟ್ ಕ್ಲೋಸ್ ಆಗಿದ್ದು ರಾತ್ರಿ 9 ಗಂಟೆ ಕ್ಲೋಸ್ ಆಗ್ತದೆ, ನಮ್ಮ ಮಾರ್ಕೆಟ್ 3 ಗಂಟೆಗೆ ಕ್ಲೋಸ್ ಆಗ್ತದಲ್ಲ ಮಧ್ಯಾಹ್ನ. So we can say that one this additional negativity will be adding today in our market. ಇದು ನಮ್ಮ ಮಾರ್ಕೆಟ್ಗೆ ಆ್ಯಡ್ ಆಗೋ ಚಾನ್ಸಸ್ ಇರ್ತದೆ. So on that basis all the things ನಾವು ಸೊ ಈಗ ಲೆಕ್ಕ ಮಾಡೋಣ. ಸೊ ಲಾಜಿಕಲಿ ಹಿಂಗೆ ಲೆಕ್ಕ ಮಾಡಿದ್ರೆ Nifty could be opening about 0.2% ಅಂತ ಥಿಂಕ್ ಮಾಡಿದ್ರೆ, BANK Nifty would be around 0.4% ಅಂತ ಥಿಂಕ್ ಮಾಡೋಣ. ಸೊ BANK NIFTY 0.4% ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ 54,000 ಇದೀವಿ ಅಂತ ತಿಳ್ಕೊಳ್ಳೋಣ ಸರ್. 1% ಅಂದರೆ 540 ಆಗುತ್ತೆ. ಓಕೆ, ಅದರೊಳಗೆ 50% ಲೈಕ್ 0.5% ಅಂದರೆ 270 ಬರುತ್ತೆ. ಸೊ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು 0.4% ಅಂದರೆ ಹೋಗಿ ಸರ್ 120 ಪಾಯಿಂಟ್ ಮಿನಿಮಮ್ ನೆಗೆಟಿವ್ ಓಪನ್ ಆಗುತ್ತೆ ಅನ್ನೋ ಚಾನ್ಸ್ ಇದೆ ಇನ್ ಕೇಸ್ BANK NIFTY ಒಳಗಡೆ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಂಡಿದ್ರೆ ಯಾವ ರೀತಿ ನಾವು ಕ್ಯಾಲ್ಕುಲೇಷನ್ ಮಾಡ್ಕೋತೀವಿ ಅಂತೇಳಿ. ಸೊ ಗ್ಲೋಬಲ್ ಇಂಡೆಕ್ಸ್ ನೋಡ್ಕೊಂಡ್ರಿ, ಆಮೇಲೆ RIGD ನೋಡ್ಕೊಂಡ್ರಿ, ADR ನೋಡ್ಕೊಂಡಿದ್ದೀರಿ, ಯಪ್ ಗಿಫ್ಟ್ ನಿಫ್ಟಿ ಕೂಡ ನೋಡ್ಕೊಂಡಿದ್ದೀರಿ. It's almost negative ಇದೆ. Okay fine. Any kind of new news ಇದೆಯಾ? Let's go check. Money Control ಹೋಗಿ ಚೆಕ್ ಮಾಡ್ಕೋಬೋದು, ಅಥವಾ investing.com ಹೋಗಿ ಚೆಕ್ ಮಾಡ್ಕೋಬೋದು, ಅಥವಾ NDTV profit ಒಳಗೆ ಕೂಡ ಚೆನ್ನಾಗಿರೋ ನ್ಯೂಸ್ ಬರುತ್ತೆ. You can go and check. Okay, ಏನು ಇವನ್ ಎಕನಾಮಿಕ್ ಕ್ಯಾಲೆಂಡರ್ ಕೂಡ ಪ್ರತಿಯೊಂದು ಸಲ ನೀವು ನೋಡ್ಕೊಂಡ್ರೆ ಭಾಳ ಬೆಸ್ಟ್, because economic calendar ಇವತ್ತೇನಾದ್ರು important data ಬರ್ತಾ ಇದೆಯಾ. ಸೊ ಆಬ್ವಿಯಸ್ಲಿ ಇವತ್ತು ಬುಧವಾರ. ಓಕೆ, ಏನಾಗ್ಬೋದು sir? Crude oil inventory data ಬರುತ್ತೆ, ಅದೊಂದು ಬಿಟ್ಟರೆ ಏನೂ ಇಲ್ಲ. ಆ್ಯಂಡ್ ನ್ಯೂ ಹೋಮ್ ಸೇಲ್ಸ್ ಡೇಟಾ ಕೂಡ ಬರ್ತಾ ಇದೆ, that is 7:30. Okay, night ಬರ್ತಾ ಇದೆ. ಅದ್ರ ನಡುವೆ ಯಾವುದೇ ರೀತಿ ಇವೆಂಟ್ಸ್ ಏನಿಲ್ಲ ಎಕ್ಸೆಪ್ಟ್ ನಮ್ಮ ಮಂತ್ಲಿ ಮಾರ್ಕೆಟ್ ಎಕ್ಸ್ಪೈರಿ ಇದೆ BANK NIFTY ಒಳಗಡೆ. ಓಕೆ, ಕೆಲವೊಂದು ಡೌಟ್ಸ್ ಇದ್ದರೆ ನಿಮ್ಗೆ ಏನಾದರೂ ನೀವೇನು ಮಾಡ್ತೀರಿ, ಪೋಸ್ಟ್ ಮಾಡ್ತೀರಿ ಇಲ್ಲಿ ಕಮೆಂಟ್ನಲ್ಲಿ. ಓಕೆ, ನೆಕ್ಸ್ಟ್ ಯಾವ ಸ್ಟಾಕನ್ನು ನೀವು ಅನಲೈಸ್ ಮಾಡಬೇಕಂತೇಳಿ. ಎನಿವೇ, ಕೆಲವೊಬ್ಬರು ಕ್ವೆಶನ್ ಇತ್ತು ನಿಫ್ಟಿ ಮಿಡ್ ಕ್ಯಾಪ್ ನಾವು ಡಿಸ್ಕಷನ್ ಮಾಡೋಣ ಅಂತೇಳಿ. ಇವತ್ತು ಇವನ್ ಕ್ರೂಡ್ ಆಯಿಲ್ ಮತ್ತು ಆಯಿಲ್ ನ್ಯಾಚುರಲ್ ಗ್ಯಾಸ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡೋಣ. ಓಕೆ, ನಿನ್ನೆ ನಿಮಗೆ ಕ್ವಿಕ್ಲಿ ನಾನು ಏನು ಸಮರೈಸ್ ಮಾಡಿದ್ದಪ್ಪ ಅಂದ್ರೆ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಅಬೌವ್ this level 13,230 ಮೇಲೆಗಡೆ ಹೈಯರ್ ಲೋ ಮಾಡ್ತಾ ಇದ್ರೆ it's a move till 13,300 ಅಂತ ಡಿಸ್ಕಷನ್ ಮಾಡಿದ್ದೆ. ಅದೇ ರೀತಿ ಮಾರ್ಕೆಟ್ ಇಲ್ಲಿ ರಿಯಾಕ್ಟ್ ಮಾಡಿದೆ. ಸೊ here important ಏನಪ್ಪ ಅಂದರೆ ಅನಾಲಿಸಿಸ್ ಕರೆಕ್ಟಾಗಿ ಮಾಡ್ತಾ ಇದ್ದೀವಿ. Okay, switch here to the one day angle ನೋಡ್ಕೊಳ್ರಿ. ಮೇಜರ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ಗಳನ್ನ ವಾಚ್ ಔಟ್ ಮಾಡ್ತಾ ಇರಿ. ಸೊ ಅದನ್ನು ಹಾರಿಜೆಂಟಲ್ ಲೈನ್ ತಗೋತೀನಿ. So this a major resistance, yes, 13,311. Okay, ಅದನ್ನು ಬಿಟ್ಟರೆ next level of resistance is around 13,400 level. Okay, ನೀಟಾಗಿ ಡ್ರಾ ಮಾಡಿದ್ರೆ very nice. So 1 hour switch ಮಾಡ್ಕೊಳ್ರಿ. ನಾವು important earlier level of resistance ನಾವು will work like a support, that is 13,240 level. And in case market ತಿಳ್ಕೊಳ್ಳಿ ಸರ್, ಈಸಿ ಕೆಲಸ. We have a rejection ಗೊತ್ತಿದೆ, we have rejection, we have a rejection. So 13,300 psychologically ಅಥವಾ 13,311 ಮೇಲೆಗಡೆ ಹೋದರೆ ಮಾತ್ರ ಒಂದು ಮೊಮೆಂಟಮ್ ಈಸಿ ಇದೆ.
ಓಕೆ, ಕಣ್ಣಿಗೆ ಕಾಣ್ತಾ ಇದೆ. ಮಿಡಲಲ್ಲಿ ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು, because boundary ಸೈಜ್ಗಳು ದೊಡ್ಡದಿದೆ, ನೋ ಪ್ರಾಬ್ಲಮ್ here. S, ಕೆಳಗಡೆ ಪ್ಯೂರ್ ನೆಗೆಟಿವ್ ಅಂದರೆ 13,225 to 20 ಕೆಳಗಡೆ ಹೋದರೆ ಒಂದು ಮೊಮೆಂಟಮ್ ಸಿಗ್ಬೋದು. ಒಂದು ಫ್ಲಾಟ್ ಆ್ಯಂಗಲಲ್ಲಿ ನೀವು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಬೋದು. Look at here. So how you can draw this one? See, 1 2 3 this one, right? So neat ಆಗಿದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಕೂಡ ಇದೆ. ಮಾರ್ಕೆಟ್ ನಿಮಗೆ 13,310 ಮೇಲೆ ಬ್ರೇಕ್ಔಟ್ ಕೊಟ್ಟರೆ yes sir, you can have a easy move here. Otherwise ಇಲ್ಲಿ ನಿಮಗೆ ಸೆಲ್ಲಿಂಗ್ ಸ್ಟ್ರಕ್ಚರ್ ಸಿಕ್ಕರೆ yes, trend line breakout down ಆಗಿರ್ತದೆ, ರೆಸಿಸ್ಟೆನ್ಸ್ ಇದೆ, ಎಲ್ಲ ಪ್ಯಾಟರ್ನಲ್ಲಿ ಚೆಕ್ಔಟ್ ಮಾಡ್ತಾ 13,220ವರೆಗೂ ಬರಬಹುದು ಅನ್ನೋ ಚಾನ್ಸ್ ಇದೆ. So look at here, very important. Okay, one more point that in case ನಾಳೆ ಇವತ್ತೇನಾದರೂ ಆಪ್ಷನ್ ಬಾಯಿಂಗ್ ಮಾಡುವಂಥ ಪ್ಲಾನ್ ಆಗ್ತಿದ್ರೆ ಸ್ವಲ್ಪ ಜಾಗರೂಕತೆ ಇರಲಿ. Reason, India VIX was falling continuously ನೋಡ್ಕೊಳ್ಬೋದು. Around 2.9% ಏನು ಬಿದ್ದಿದೆ, ಕಂಟಿನ್ಯೂಸ್ಲಿ ಫಾಲ್ ಇದೆ ಫ್ರಮ್ the top. And ಇವತ್ತು ಇದೇ ರೀತಿ ಏನು ಕಂಟಿನ್ಯೂಷನ್ ಆದರೆ ನೀವು ನೆಕ್ಸ್ಟ್ ವೀಕ್ ಆಪ್ಷನ್ ಬಾಯಿಂಗ್ ಮಾಡ್ತೀರಾ ಅಂದ್ರೂ ಕೂಡ ದುಡ್ಡು ಆಗಲ್ಲ sir. Go and check the option chain here. 25 September overall BANK NIFTY ಎರಡೂ ಕಡೆ ಆಲ್ಮೋಸ್ಟ್ LTP deep ಆಗಲಿ, okay, out of the money ಆಗಲಿ, ಎಲ್ಲ ಕಡೆ ಓಕೆ LTP percentage ಏನಾದರೂ ನೆಗೆಟಿವ್ನೇ ಇದೆ, you can check. So 1 October ನೋಡ್ಕೊಂಡ್ರೆ ಅದ್ರ ಪರಿಸ್ಥಿತಿ ಇನ್ನೂ ವರ್ಸ್ಟ್ ಇದೆ. So both side sir, deep ಆಗಲಿ ಔಟ್ ಆಗಲಿ, IV decline, see this one, theta ಇದಕ್ಕೆ ಇನ್ನೂ ಇದ್ರೂ ಕೂಡ, ಟೈಮ್ ವ್ಯಾಲ್ಯೂ ಇದ್ರೂ ಕೂಡ ಅವು ಕೂಡ ಡಿಕ್ಲೈನ್ ಆಗಿದೆ. This is a major reason sir, that is implied volatility ಅಥವಾ ಇಂಡಿಯಾ ವಿಕ್ಸ್ ಡೌನ್ ಆಗಿದೆ. So be careful here. Okay, and next see this one, economic calendar ಆಯಿತು, ಎವ್ರಿಥಿಂಗ್ ಆಯಿತು. ನಾವು we want to watch commodity here. Okay, commodity ಬರೋಣ, ನ್ಯಾಚುರಲ್ ಗ್ಯಾಸಿಗೆ ಬರೋಣ. Okay, see this one, we will draw a major support resistance and check out what is the happening here. So day angle ಬರೋಣ, switch quickly here. Day angle ಪ್ರಕಾರ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾ ಇದೆ. ಸೊ ಡೇ ಆ್ಯಂಗಲ್ ಪ್ರಕಾರ ಮಾರ್ಕೆಟ್ನಲ್ಲಿ ಮೇಜರ್ ಸಪೋರ್ಟ್ನ ದಾಟಿದೆ. ಆ್ಯಂಡ್ ಈಗ ಸದ್ಯದ ಮಟ್ಟಿಗೆ ಪೇಸಿಂಗ್ ಪ್ಯಾಟರ್ನ್ ಅಥವಾ ಕೆಲವು ಅನ್ಬೋದು, ಓಕೆ, ಡಾರ್ಕ್ ಕ್ಲೌಡ್ ಆಗ್ತಾ ಇದೆ ಅಂತ ಅನ್ಬೋದು. ಎಸ್ ರೈಟ್, ಬಟ್ ಈಗ ತಿಳ್ಕೊಬೇಕಂದ್ರೆ ಏನಪ್ಪ ಅನ್ನೋದು ಸಪೋರ್ಟ್ ಅಥವಾ ವ್ಯಾಲ್ಯೂ ಏರಿಯಾ ಇದೆ. 210 is a value area. ಇಲ್ಲಿ ಬಂದರೆ ಬಾಯಿಂಗನ್ನು ಹುಡುಕ್ತೀರಿ. And major resistance 223 level here. Okay, ಇದನ್ನು ಸರ್ಚ್ 50 ಮಿನಿಟ್ಸ್ ಸ್ವಿಚ್ ಮಾಡೋಣ. ಓಕೆ, ನಿನ್ನೆ ನಿಮಗೆ ಯಾವ್ಯಾವ ರೀತಿ ಅವಕಾಶಗಳು ಇದ್ವು. ಓಕೆ, ಮೊನ್ನೆ ಕೂಡ ಇದನ್ನು ಹೇಳಿದ್ದೆ. ಓಕೆ, ಇದನ್ನು ಇನ್ ಕೇಸ್ ಏನಾದ್ರು 210 ಮೇಲೆಗಡೆ ಹೋದ್ರೆ ಮೊಮೆಂಟಮ್ ನಿನ್ನೆ ಕೂಡ ಬ್ರೇಕ್ ಡೌನ್ ಆಗಿತ್ತು. ಇವತ್ತು ಕೂಡ ನಿಮಗೆ ಇಲ್ಲಿ ಆಸ್ಪಾಸ್ 210 ಆಸ್ಪಾಸ್ ಸಿಗ್ತಾ ಇದ್ರೆ ಯೂಶ್ವಲಿ ಇಲ್ಲಿ ಬಾಯಿಂಗ್ ಸ್ಟ್ರಕ್ಚರ್ನ ಹುಡುಕ್ತೀರಿ ಪ್ರತಿ ಟೋಟಲ್ ಪೂರಾ ಏರಿಯಾನ. ಇನ್ ಕೇಸ್ ಇಲ್ಲಿ ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೋದರೆ ಯೂಶ್ವಲಿ ಅಥವಾ ಬಾಯಿಂಗ್ ಮಾಡ್ಲಿಕ್ಕೆ ಹೋದರೆ ಸ್ವಲ್ಪ ಕಷ್ಟ ಇರುತ್ತೆ. Be careful here. Okay, fine. Then in case ಏನೋ ನ್ಯೂಸ್ ಎದುರು ಇದ್ರೆ ನೋಡ್ಕೊತಾ ಇರಿ, ನಿಮಗೆ ಸಿಗುತ್ತೆ ಇಂಪಾರ್ಟೆಂಟ್ ಡೇಟಾ ಅದಿದ್ರೆ. ಆ್ಯಂಡ್ ಇವನ್ ಇವತ್ತು today crude oil data important ಆಗಿ ಬರ್ತಾ ಇರುತ್ತೆ. ನಿನ್ನೆ ನಿಮಗೆ ಈ ಡೇಟಾ ಸಿಗ್ತಾ ಇತ್ವಾ, ಲೈಕ್ ಟ್ರೇಡಿಂಗ್ ಸಿಗ್ತಾ ಇತ್ತಾ ನೋಡ್ಕೋಬೋದು. ಓಕೆ, ಒನ್ ಡೇ ಮುಂಚೆ ಇದನ್ನು ಡಿಸ್ಕಷನ್ ಮಾಡಿದ್ವಿ. See the structure, M pattern break down. Okay, ಈಗ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಮಾರ್ಕೆಟ್ನಲ್ಲಿ 6080 ಮೇಲೆಗಡೆ ಹೋದರೆ ಒಂದು ಮೊಮೆಂಟಮ್ ಸಿಗೋ ಚಾನ್ಸಸ್ ಇದೆ. ಅದನ್ನು ನಾನು ಬೆಂಚ್ ಮಾರ್ಕ್ US oil use ಮಾಡ್ಕೋತೀನಿ. ಡೇ ಆ್ಯಂಗಲ್ ಒಳಗಡೆ ಸ್ವಿಚ್ ಮಾಡಿದ್ರೆ we have a major resistance ಲೈನ್ಗೆ ಬಂದು ನಿಂತ್ಕೊಂಡಿದ್ವಿ.
ಓಕೆ, ಇನ್ ಕೇಸ್ ಏನಾದರೂ ಮಾರ್ಕೆಟ್ನಲ್ಲಿ ಇದನ್ನು ಹೈಯರ್ ಲೋ ಬ್ರೇಕ್ಔಟ್ ಮಾಡಿ ಹೋಗ್ತಿದ್ದಾನೆ, ಸೊ ಮಲ್ಟಿಪಲ್ ಟೈಮ್ನಲ್ಲಿ ರೆಸಿಸ್ಟೆನ್ಸ್ ಇದೆ. Yes, you can try for 76 level ಅಂದರೆ ನೀವು ನಮ್ಮ ಇಂಡಿಯನ್ ಮಾರ್ಕೆಟ್ನಲ್ಲಿ ಟ್ರೈ ಮಾಡ್ಬೋದು ಇದನ್ನು ಸೇಮ್ ಟು ಸೇಮ್. Because ನಮ್ಮ ಮಾರ್ಕೆಟ್ ಏನಿರುತ್ತೆ ಸರ್, ಯೂಶ್ವಲಿ ಕ್ಲೋಸ್ ಇರುತ್ತೆ. Okay, like see this one, like 7-8 hours close ಇರುತ್ತೆ because after 11:30. So 6075 ಮೇಲೆಗಡೆ ಮಾರ್ಕೆಟ್ ನಿಂತ್ಕೋತಾ ಇದ್ರೆ 6300ವರೆಗೂ ಕೂಡ ಹೋಗುವ ಚಾನ್ಸಸ್ ಹೆವಿ ಇದೆ as per the US oil benchmark data ನಾನು ಮಾತಾಡ್ತಿದ್ದೆ. ಸೊ ಕ್ರೂಡ್ ಆಯಿಲ್ನಲ್ಲಿ ಕೂಡ ನೋಡ್ಕೊಂಡಿದ್ದೀರಿ. ಆ್ಯಂಡ್ ಇಂಪಾರ್ಟೆಂಟ್ ಇನ್ನೊಂದೇನಪ್ಪ ಅಂದರೆ, ದಾಟಿದ್ರೆ ಅಂದರೆ ಇಲ್ಲಿ ನಿಮಗೆ ಸೆಲ್ಲಿಂಗ್ ಕೂಡ ಇದೆ ಸರ್. ಪ್ಯಾಟರ್ನ್ ಸಿಕ್ಕರೆ you can try for the selling also in case pattern available. Okay, market ಇಲ್ಲಿ ಬಹಳಷ್ಟು ಟೈಮ್ ಪಾಸ್ ಮಾಡ್ತಾನೆ, ಹೈಯೆಸ್ಟ್ ಚಾನ್ಸ್ ಇರುತ್ತೆ ಬ್ರೇಕ್ಔಟ್ ಆಗೋದು. ಬಿ ಕೇರ್ಫುಲ್, ಹೈಯರ್ ಲೋ ಆದರೆ ಟ್ರೇಡ್ ತಗೋತೀರಿ. ಸೊ US oil ಆಯಿತು, ನ್ಯಾಚುರಲ್ ಗ್ಯಾಸ್ ಆಯಿತು. ಇವತ್ತಿನ ಪ್ರೀ ಮಾರ್ಕೆಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಕನಾಮಿಕಲ್ ಆ ರೀತಿ ಅಂತೇನು ನ್ಯೂಸ್ ಏನಿಲ್ಲ. ಮಂತ್ಲಿ ಎಕ್ಸ್ಪೈರ್ ಇದೆ. ಓಕೆ, ಸ್ವಲ್ಪ ವೊಲಟಾಲಿಟಿ ಹೆವಿ ಇರುತ್ತೆ. ನಿನ್ನೆ ಭಾಳ ಜನರನ್ನ ಟ್ರಾಪ್ ಮಾಡಿದ್ದಾನೆ. ಇವೆಲ್ಲ ಪಾಯಿಂಟ್ಸ್ ನಿಮ್ಗೆ ಗೊತ್ತಿದೆ. ಗೊತ್ತಿದ್ದರೆ ಚೆನ್ನಾಗಿರೋ ಟ್ರೇಡ್ನ ಸೆಟಪ್ನ ಕ್ರಿಯೇಟ್ ಮಾಡ್ತೀರಿ. ನಿಮಗೆ 100% ಡೌಟ್ಸ್ ಇರುತ್ತೆ anything about stock market. I'm talking in anything about stock market, you can put a question here. So ಅದನ್ನು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಈವನ್ ಇನ್ ಕೇಸ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಬಾಂಡ್ ಮಾರ್ಕೆಟ್ ಹಾಕಿರ್ತೀರಿ. ಸೊ ನೀವು ಜಾಸ್ತಿ ಜಾಸ್ತಿ ಕ್ವೆಶನ್ಸ್ ಕೇಳ್ತಾ ಇದ್ರೆ ನಮಗೂ ಕೂಡ ಜಾಣತನ ಜಾಸ್ತಿ ಆಗ್ತದೆ. Because of that one only we will try to improve our self. And thank you very much for today's.